ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸುನೀತಾ ಅಡುಗೆ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಸಿಂಪಲ್ಲಾಗಿ ಗಿಣ್ಣು ಹೇಗೆ ಮಾಡೋದು ಅಂತ ನೋಡೋಣ. ನಮ್ಗೆ ಯಾರೋ ಹೀಗೆ ಹಸು ಹಾಲು ಕೊಟ್ಟಿದ್ರು, ಅದಕ್ಕೆ ಗಿಣ್ಣು ಮಾಡಿದ್ದೀನಿ ನೋಡಿ ಹೇಗಿದೆ ಅಂತ ಹೇಳಿ. ಫಸ್ಟ್ಗೆ ನಾನು ಹಾಲನ್ನ ಚೆನ್ನಾಗಿ ಅದನ್ನು ತುಂಬ ಅಂದರೆ ಒಂದು ಹಾಫ್ ಆನ್ ಅವರೇ ಕಾಯಿಸಬೇಕು, ಅಂದರೆ ತಿರುಗಿಸ್ತಾ ಇರಬೇಕು. ಅದನ್ನು ಹಂಗೆ ಬಿಟ್ಟರೆ ಅದು ಗಂಟು ಗಂಟು ತುಂಬ ದಪ್ಪ ದಪ್ಪ ಗಂಟಾಗ್ಬಿಡುತ್ತೆ. ಹಿಂಗೆ ಚೆನ್ನಾಗಿ ತಿರುಗಿಸಿದ್ರೆ ಒಂದು ಅಂದರೆ 25 ಮಿನಿಟ್ಸಿಂದ 30 ಮಿನಿಟ್ಸ್ ಅಂತೂ ಚೆನ್ನಾಗಿ ಕಾಯೋದಕ್ಕೆ ಬಿಡಬೇಕಿದು. ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಅದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಆ ಟೈಮಲ್ಲಿ ನಾವು ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲನ ನಾನು ಅಂದರೆ ಒಂದು 4 ಸೌಟಷ್ಟು ದೊಡ್ಡದ್ರಲ್ಲಿ ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಪುಡಿ ಹಾಕ್ಕೊಂಡಿರೋದು. ಅದಕ್ಕೆ ನಿಮಗೇನಾದರೂ ಬೆಲ್ಲದ ಅಚ್ಚು ಅಂದರೆ ಒಂದು ಮುಕ್ಕಾಲು ಅಚ್ಚು ಹಾಕಬೇಕಾಗುತ್ತೆ ಇಷ್ಟಕ್ಕೆ. ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತೀನಿ ಅಂದರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನನ್ನ ಕ್ವಾಂಟಿಟಿ ಅಂದರೆ 1 ಲೀಟ್ರಷ್ಟು ಹಾಲು ಕೊಟ್ಟಿದ್ರು ಅವರು. ನಾನು ಇದು ಪೌಡ್ರ್ ಹಾಕಿರೋದು, ಆರ್ಗಾನಿಕ್ ಪೌಡ್ರು. ಅದಕ್ಕೆ ಇದನ್ನು ಚೆನ್ನಾಗಿ ತಿರ್ಸಿದ್ರೆ ಸ್ವಲ್ಪ ತೆಳುವಾಗಿ ಬರುತ್ತೆ. ಬೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಅದು ತುಂಬ ಅಂದರೆ ಅದು ಫ್ಲೇವರು ಗಿಣ್ಣಿನ ಸ್ಮೆಲ್ಲೇ ಬರುತ್ತೆ. ಅಷ್ಟು ತನಕನೂ ನಾವು ಚೆನ್ನಾಗಿ ತಿರುಗಿಸ್ಬೇಕು. ಇನ್ನೊಂದು ಸೈಡು ನಾನು ಸ್ವಲ್ಪ ಸೊಸೈಟಿ ಅಕ್ಕಿನ ಒಂದೇ ಒಂದು 2 ಹಿಡಿಯಷ್ಟು ಅಂದರೆ ಸಿಮ್ಮಲ್ಲಿ ಇಟ್ಕೊಂಡೆ ಅದನ್ನು ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಅದು ಹುರಿಬೇಕು, ಏಕೆಂದರೆ ಹೈ ಫ್ಲೇಮ್ ಇಟ್ಟರೆ ಸುಟ್ಟೋದಂಗೆ ಆಗುತ್ತಲ್ಲ, ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ಚೆನ್ನಾಗದು ಕಲರ್ ಚೇಂಜ್ ಆಗೋ ಗಂಟ ಸಿಮ್ಮಲ್ಲಿ ಇಟ್ಕೊಂಡು ಹುರ್ದು ಮತ್ತು ಗ್ಯಾಸ್ ಆಫ್ ಮಾಡಿ ನಾವು ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಅದು ತಣ್ಣಗಾಗುತ್ತೆ. ಅದನ್ನು ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ಒಂದು 9ರಿಂದ 10 ಏಲಕ್ಕಿ ತೊಗೊಂಡಿದ್ದೀನಿ. ಮತ್ತು ಅದು ಅಕ್ಕಿನ ನಾವು ನೆನೆಸ್ಕೊಂಡಿರ್ತೀವಲ್ಲ ಹುರ್ದು, ಅದನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಬರೋಣ. ಅಂದರೆ ತುಂಬ ನೈಸಾಗಿ ರುಬ್ಬೋ ಅವಶ್ಯಕತೆ ಇಲ್ಲ. ತರಿ ಅಂದರೆ ತುಂಬ ದಪ್ಪ ದಪ್ಪ ಅಲ್ಲ, ತರಿ ತರಿಯಾಗಿ ಗೊತ್ತಲ್ಲ, ಅಷ್ಟು ರುಬ್ಕೊಂಬಂದು ಏಲಕ್ಕಿ ಹಾಕಿದ್ದೀನಿ ಒಂದು 10. ಮತ್ತು ಅದು ಅಕ್ಕಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ಹಾಕ್ಕೊಳ್ಳೋಣ. ಅದನ್ನು ನಾವು ರುಬ್ಕೊಂಬರೋಣ ತರಿ ತರಿಯಾಗಿ. ನೋಡಿ ಬೇಕಾದರೆ ಇಷ್ಟಿರಬೇಕು, ತುಂಬ ಇದಿರಬಾರ್ದು ನೋಡಿ, ಇಷ್ಟು ತರಿ ಇದ್ದರೆ ಸಾಕು. ಅದನ್ನು ನಾವೀಗ ಗಿಣ್ಣಲ್ಲಿ ಚೆನ್ನಾಗಿ ಕಾದಿದೆ ನೋಡಿ, ಕಲರು ಚೇಂಜ್ ಆಗಿದೆ. ನಾನು ಎಷ್ಟು ತುಂಬ ಹಾಲಿಟ್ಟಿದ್ದೆ ಅದಕ್ಕೆ ಅರ್ಧದ್ಗಿಂತ ಇನ್ನೂ ಕಡಿಮೆ ಆಗಿದೆ. ಅಷ್ಟು ತನಕ ತಳ ಹಿಡಿಬಾರ್ದು, ಅದನ್ನು ತಿರುಗಿಸ್ತಾ ಇರಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಇಟ್ಬಿಟ್ಟು ಕೂತ್ಕೊಳ್ಳೋದು, ಅದೆಲ್ಲ ಮಾಡಿದ್ರೆ ಏನಾಗ್ಬಿಡುತ್ತೆ, ಅದು ತಳ ಹಿಡಿದ್ಬಿಟ್ಟು ಒಂಥರ ಸೀದಿ ಸ್ಮೆಲ್ ಬರುತ್ತೆ. ಮತ್ತು ನಾವು ರುಬ್ಕೊಂಬಂದಿರೋಂಥ ಮಿಶ್ರಣ ಹಾಕೋಣ. ಹಾಕಿ ಒಂದು 10 ನಿಮಿಷ ಸಿಮ್ಮಲ್ಲೇ ಬೇಯಿಸಬೇಕು. ಹೈ ಫ್ಲೇಮ್ ಇಟ್ಟರೆ ತಳ ಹಿಡಿತಲ್ವ ತೆಂಗಿನಕಾಯಿ ಎಲ್ಲ ಹಾಕಿದಾಗ, ಅದಕ್ಕೆ ಸಿಮ್ಮಲ್ಲಿ ಬೇಯಿಸಿದ್ರೆ ನೋಡಿ ರೆಡಿಯಾಗಿರುತ್ತೆ ಗಿಣ್ಣು. ಒಂದು ಸಲ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಎಲ್ಲಾದರೂ ಗಿಣ್ಣಲ್ಲಿ ಸಿಕ್ಕಿದ್ರೆ ಅದು ಬಿಡಿ ಹಾಲಲ್ಲೂ ಮಾಡ್ಬೋದು ಅಂತಾರೆ, ಬಟ್ ನಾನು ಬಿಡಿ ಹಾಲಲ್ಲಿ ಯಾವತ್ತೂ ಮಾಡಿಲ್ಲ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ತುಂಬ ಟೇಸ್ಟಾಗಿತ್ತು. ನಮ್ಮನೆಯವ್ರಂತೂ ಎಲ್ಲ ತುಂಬ ಇಷ್ಟಪಟ್ಟು ತಿಂದರು. ಒಂದು ಸಲ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ.
ಎಲ್ಲ ನನ್ನ ವಿಡಿಯೋ ನೋಡೋರಿಗೆ thank you so much.